ಭಾಗ ಮೂರುಗೆ ಸ್ವಾಗತ. ಒಂದು ಸಾವಿರದ ನಾನೂರ ತೊಂಬತ್ತೈದು ರ ಪೊಯಿನಿಂಗ್ಸ್ ಕಾನೂನಿನ ಪರಿಣಾಮವಾಗಿ, ಐರ್ಲೆಂಡ್ ಸಂಸತ್ತು ಇಂಗ್ಲೆಂಡ್ ಸಂಸತ್ತಿಗೆ ಅಧೀನವಾಯಿತು ಮತ್ತು ಒಂದು ಸಾವಿರದ ಏಳುನೂರ ಏಳು ರ ನಂತರ ಗ್ರೇಟ್ ಬ್ರಿಟನ್ ಸಂಸತ್ತಿಗೆ ಅಧೀನವಾಯಿತು. ವೆಸ್ಟ್ಮಿನಿಸ್ಟರ್ ಸಂಸತ್ತಿನ ಡಿಕ್ಲರೇಟರಿ ಆಕ್ಟ್ ಒಂದು ಸಾವಿರದ ಏಳುನೂರ ಹತ್ತೊಂಬತ್ತು, ಇದನ್ನು ಗ್ರೇಟ್ ಬ್ರಿಟನ್ ಆಕ್ಟ್ ಒಂದು ಸಾವಿರದ ಏಳುನೂರ ಹತ್ತೊಂಬತ್ತು ರಂದು ಐರ್ಲೆಂಡ್ ಅವಲಂಬನೆ ಎಂದೂ ಕರೆಯಲಾಗುತ್ತದೆ. ಐರಿಷ್ ಹೌಸ್ ಆಫ್ ಲಾರ್ಡ್ಸ್ ಇತ್ತೀಚೆಗೆ ಐರಿಷ್ ನ್ಯಾಯಾಲಯಗಳ ತೀರ್ಪುಗಳನ್ನು ಪರಿಶೀಲಿಸಲು, ಸರಿಪಡಿಸಲು ಮತ್ತು ತಿದ್ದುಪಡಿ ಮಾಡಲು ಅಧಿಕಾರ ಮತ್ತು ನ್ಯಾಯವ್ಯಾಪ್ತಿಯನ್ನು ತಾವೇ ವಹಿಸಿಕೊಂಡಿದೆ ಮತ್ತು ಘೋಷಿಸಿತು ಐರ್ಲೆಂಡ್ ಸಾಮ್ರಾಜ್ಯವು ಗ್ರೇಟ್ ಬ್ರಿಟನ್ ರಾಜನ ಕಿರೀಟಕ್ಕೆ ಅಧೀನವಾಗಿದೆ ಮತ್ತು ಅವಲಂಬಿತವಾಗಿದೆ. ಗ್ರೇಟ್ ಬ್ರಿಟನ್ ಸಂಸತ್ತಿನ ಮೂಲಕ, ಐರ್ಲೆಂಡ್ನ ಕಿಂಗ್ಡಮ್ ಮತ್ತು ಜನರನ್ನು ಬಂಧಿಸಲು ಸಾಕಷ್ಟು ಸಿಂಧುತ್ವದ ಕಾನೂನುಗಳು ಮತ್ತು ಕಾನೂನುಗಳನ್ನು ಮಾಡಲು ಸಂಪೂರ್ಣ ಅಧಿಕಾರ ಮತ್ತು ಅಧಿಕಾರವನ್ನು ಹೊಂದಿತ್ತು. ಐರ್ಲೆಂಡ್ನ ಅವಲಂಬನೆಯನ್ನು ಭದ್ರಪಡಿಸುವ ಕಾಯಿದೆ ಒಂದು ಸಾವಿರದ ಏಳುನೂರ ಎಂಬತ್ತೆರಡು ರ ರದ್ದತಿಯಿಂದ ಈ ಕಾಯಿದೆಯನ್ನು ರದ್ದುಗೊಳಿಸಲಾಯಿತು. ಅದೇ ವರ್ಷ, ಒಂದು ಸಾವಿರದ ಏಳುನೂರ ಎಂಬತ್ತೆರಡು ರ ಐರಿಷ್ ಸಂವಿಧಾನವು ಶಾಸಕಾಂಗ ಸ್ವಾತಂತ್ರ್ಯದ ಅವಧಿಯನ್ನು ನಿರ್ಮಿಸಿತು. ಆದಾಗ್ಯೂ, ಒಂದು ಸಾವಿರದ ಏಳುನೂರ ತೊಂಬತ್ತೆಂಟು ರ ಐರಿಷ್ ದಂಗೆಯು, ಬ್ರಿಟಿಷ್ ಕಿರೀಟದ ಮೇಲೆ ದೇಶದ ಅಧೀನತೆ ಮತ್ತು ಅವಲಂಬನೆಯನ್ನು ಕೊನೆಗೊಳಿಸಲು ಮತ್ತು ಗಣರಾಜ್ಯವನ್ನು ಸ್ಥಾಪಿಸಲು ಪ್ರಯತ್ನಿಸಿತು, ಇದು ಒಂದು ಸಾವಿರದ ಎಂಟುನೂರ ಒಂದು ರಲ್ಲಿ United Kingdom of Great Britain ಮತ್ತು ಐರ್ಲೆಂಡ್ ರಚನೆಗೆ ಕಾರಣವಾದ ಅಂಶಗಳಲ್ಲಿ ಒಂದಾಗಿದೆ. ಗ್ರೇಟ್ ಬ್ರಿಟನ್ ಸಂಸತ್ತು House of Lords, Lords Spiritual ಮತ್ತು ಟೆಂಪೊರಲ್ನ ಚುನಾಯಿತವಲ್ಲದ ಮೇಲ್ಮನೆ, ಮತ್ತು ಹೌಸ್ ಆಫ್ ಕಾಮನ್ಸ್, ಕೆಳ ಚೇಂಬರ್, ಇದು ನಿಯತಕಾಲಿಕವಾಗಿ ಚುನಾಯಿತವಾಯಿತು. ಇಂಗ್ಲೆಂಡ್ ಮತ್ತು ವೇಲ್ಸ್ನಲ್ಲಿ ಸಂಸತ್ತಿನ ಅಸ್ತಿತ್ವದುದ್ದಕ್ಕೂ ಸಂಸತ್ತಿನ ಕ್ಷೇತ್ರಗಳು ಬದಲಾಗದೆ ಉಳಿದಿವೆ. ಅನ್ನೆ ಹೌಸ್ ಆಫ್ ಸ್ಟುವರ್ಟ್ನಿಂದ ಮತ್ತು ಜಾರ್ಜಸ್ ಹೌಸ್ ಆಫ್ ಹ್ಯಾನೋವರ್ನಿಂದ ಬಂದವರು. ಅನ್ನಿ ಒಂದು ಸಾವಿರದ ಏಳುನೂರ ಎರಡು ರಿಂದ ಇಂಗ್ಲೆಂಡ್ನ ರಾಣಿ, ಸ್ಕಾಟ್ಸ್ನ ರಾಣಿ ಮತ್ತು ಐರ್ಲೆಂಡ್ನ ರಾಣಿ. ಅನ್ನಿ, ಗ್ರೇಟ್ ಬ್ರಿಟನ್ ರಾಣಿ, ಸಾವಿರದ ಏಳುನೂರ ಏಳು ರಿಂದ ಸಾವಿರದ ಏಳುನೂರ ಹದಿನಾಲ್ಕು. ಗ್ರೇಟ್ ಬ್ರಿಟನ್ನ ಜಾರ್ಜ್ I, ಸಾವಿರದ ಏಳುನೂರ ಹದಿನಾಲ್ಕು ರಿಂದ ಸಾವಿರದ ಏಳುನೂರ ಇಪ್ಪತ್ತೇಳು. ಗ್ರೇಟ್ ಬ್ರಿಟನ್ನ ಜಾರ್ಜ್ ಎರಡು, ಸಾವಿರದ ಏಳುನೂರ ಇಪ್ಪತ್ತೇಳು ರಿಂದ ಸಾವಿರದ ಏಳುನೂರ ಅರವತ್ತು. ಜಾರ್ಜ್ ಮೂರು ಗ್ರೇಟ್ ಬ್ರಿಟನ್, ಸಾವಿರದ ಏಳುನೂರ ಅರವತ್ತು ರಿಂದ ಸಾವಿರದ ಎಂಟುನೂರು. ಜಾರ್ಜ್ ಮೂರು ಒಂದು ಸಾವಿರದ ಎಂಟುನೂರ ಇಪ್ಪತ್ತು ರಲ್ಲಿ ಸಾಯುವವರೆಗೂ ಯುನೈಟೆಡ್ ಕಿಂಗ್ಡಮ್ನ ರಾಜನಾಗಿ ಮುಂದುವರೆದನು. ಮುಂದಿನ ಭಾಗ ನಾಲ್ಕು ರಲ್ಲಿ ಇತಿಹಾಸವನ್ನು ಮುಂದುವರಿಸಲಾಗುವುದು.